ಎಂಟು ರೊಟ್ಟಿ ಭೀಮಣ್ಣ, ಅವನ ಹೊಟ್ಟಿ ಡೋಳಣ್ಣ, ನೋಡೋಕೆ ಅವನೇ ಡುಮ್ಮಣ್ಣ, ಕುಂಟಲ್ ಮುಟ್ಟೆ ಹೊರ್ತಾನೆ, ಜೋಡಿ ಬಂಡಿ ಎಳಿತಾನೆ, ದೊಡ್ಡ ಗುಂಡ ಎತ್ತಾನೆ, ಓಡು ಅಂದರೆ ಅಳ್ತಾನೆ. ಚಿಕ್ ಬುಕ್ ಚಿಕ್ ಬುಕ್ ರೈಲು, ಓಡು ಬಾರೆ ಶೈಲು, ಟ್ರಾಕ್ ಮೇಲೆ ಸವಾರಿ, ವೇಗ ಓಡುವ ಅಂಬಾರಿ, ಬೋಗಿ ನೋಡು ಐಸ, ಅಂದ ಚಂದದ ಸೀಟು, ಕುಳಿತುಕೊಂಡ್ರೆ ಲೇಸು, ಟಿಕೆಟ್ ಚೆಕ್ಕರ್ ಬರ್ತಾರೆ, ಟಿಕೆಟ್
ವಿಡಿಯೋ ತುಂಬಾ ಆಕರ್ಷದಾಯಕವಾಗಿದೆ. ಈ ವಿಡಿಯೋ ತುಂಬಾ ನಕ್ಕು ನಗಿಸುವಂತ ವಿಡಿಯೋ ಇದೆ. ಸೊ ಎಲ್ಲರೂ ವಿಡಿಯೋನ ನೋಡ್ರಿ ಅತಿ ಹೆಚ್ಚು. ಹಾಯ್ ಸ್ನೇಹಿತರೆ, ನಮಸ್ಕಾರ. ವೀಕೆಂಡ್ ಬಂದೇ ಬಿಡ್ತು, ನಿಮ್ಮ ಆರ್ಕೆ ಕೂಡ ಬಂದೇ ಬಿಟ್ರು. So U K Stars in Karnataka YouTube ಚಾನಲ್ಗೆ ಎಲ್ರಿಗೂ ಆತ್ಮೀಯ ಸ್ವಾಗತ.
ನೋಡು ನಮ್ಮ ಬಾವುಟ, ತ್ರಿವರ್ಣ ಬಾವುಟ, ಭಾರತದ ಬಾವುಟ, ಅಂದ ಚಂದ ಬಾವುಟ, ಈ ತರ ಒಂದು ರೀಸನ್ ಹಾಕಿ ಬರ್ದಿರ್ತೀವಿ. ಹಾ ಹಾ
ಸೂಪರ್ ಸರ್, ಸಖತ್ತಾಗಿದೆ ಸರ್. ಒಂದು ಒಳ್ಳೆ ಮಕ್ಕಳಿಗೋಸ್ಕರನೇ ಇರುವಂತ ಕವನಗಳು.
ಪದ್ಯಗಳನ್ನು ಗಟ್ಟಿ ಮಾಡ್ಲಕ್ಕೆ ಹೇಳ್ತಿದ್ರು. ಆ ಸಂದರ್ಭದಲ್ಲಿ ನಾನು ನಾಲ್ಕೈದು ದಿನ ಆದ್ರೂ ನನ್ನ ಪದ್ಯನೇ ಗಟ್ಟಿ ಮಾಡ್ಲಿಲ್ಲ.
ಹ್ಮ್
ಕಂಠಪಾಠನೇ ಆಗ್ತದಲ್ಲ, ಎಷ್ಟೇ ಓದ್ತಿದ್ರು ನನ್ಗೆ ಕಂಠಪಾಠನೇ ಆಗ್ತದೆ.
ಜೀವನದಲ್ಲಿ ಸಂತೋಷವಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕಂತಂದ್ರೆ ನಾವು ಕೆಟ್ಟ ಆಲೋಚನೆಗಳು ಮಾಡಬಾರ್ದು, ಕೆಟ್ಟ ಕೆಲಸಗಳನ್ನ ಮಾಡಬಾರ್ದು.
ನಮ್ಮಪ್ಪ ತಿಂತಾನ ಕಟಿ ಕಟಿ ರೊಟ್ಟಿ, ಅದಕ್ಕೆ ಬಹಳ ಗಟ್ಟಿ.
ಹ್ಮ್ ಹ್ಮ್
ನಿಮ್ಮಪ್ಪ ತಿಂತಾನ ಬಿಸಿ ಬಿಸಿ ರೊಟ್ಟಿ, ಅದಕ್ಕೆ ಬಿಟ್ಟಾನ ಬಹಳ ಹೊಟ್ಟಿ.
ಉಳಿ ಏಟು ಪೆಟ್ಟು ಅಂತ ತಿಳ್ಕೊಂಡ್ರೆ ಯಾವ ಕಲ್ಲು ಕೂಡ ಶಿಲೆ ಆಗೋದಿಲ್ಲ. ಹಾಗೇನಪ್ಪಾ ಅಂದ್ರೆ ನಿಮ್ಗೆ ಅವತ್ತು ಒಂದ್ ಏಟು ಆ ಗುರುಗಳು ಹೊಡ್ಲಿಲ್ಲಪ್ಪ ಅಂದ್ರೆ ಇವತ್ತು ನೀವು ಒಬ್ಬ ಕವಿಯಾಗಿ ನೀವು ಮಾರ್ಪಡ್ಲಿಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ.
ನಮ್ಮ Nalwar ಮಠ ಅಂದ್ರೆ ಇಡೀ ಸುತ್ತಮುತ್ತ ರಾಜ್ಯಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ಮಠ.
ಈಗ ಮೊಟ್ಟ ಮೊದಲನೇದಾಗಿ ನಿಮಗೆ ಬೆನ್ ತಟ್ಟಿರ್ತಕ್ಕಂಥ ಶ್ರೀ ಸಿದ್ಧತೋಟೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರವರ ಒಂದು ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು ಸರ್?
ನಾನು ಇಲ್ಲ ಯಾವುದರಲ್ಲಿ ಕಮ್ಮಿ, ಇದಕ್ಕೆ ಕಾರಣ ನಮ್ಮ ಮಮ್ಮಿ.
ಸೂಪರ್. ಅಂದ್ರೆ ಪ್ರತಿಯೊಬ್ಬ ಆ, ಸಾಹಿತಿಗಳ ಹಿಂದೆ ಬೆನ್ನೆಲುಬಾಗಿ ನಿಂತಿಗೆಸಿಂದ ಈ ಎಲ್ಲಾ ಸಾಹಿತ್ಯ ಕ್ಷೇತ್ರಕ್ಕೆ ಒಂದು ಆಲದ ಮರನ ಅಂತಾನೆ ಹೇಳ್ಬೋದು ನಮ್ಮ ನಾಲ್ವಾರದ ಶ್ರೀ ಸಿದ್ಧತೋಟೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು.
ನಾನು ಈ ಥರ ಪುಸ್ತಕ ಮಾಡ್ಬೇಕಂತ ಹೇಳಿದ ಕ್ಷಣ ಎಲ್ಲರೂ ಅವರೇ ನಾವು ಮಾಡೋಣ ನಾವು ಮಾಡೋಣ ನಾವು ಹೆಲ್ಪ್ ಮಾಡ್ತೀವಿ, ಅವರೇನೇ ನಮ್ಗೆ ಒಂದು ಪುಸ್ತಕ ಮಾಡಿಸಿ ಕಿಶಿಂದ ನಮ್ಗೆ ಈಸಿಯಾಗಿ ಪುಸ್ತಕ ಮಾಡಿಸಿ ಅವರೇ ಒಂದು ದಾನಿ ದಾನಿಗಳ ಮುಖಾಂತರ ಪುಸ್ತಕ ಮಾಡಿ ಕೊಟ್ಟಿದ್ರು.
ಹ್ಮ್
ಚಿಕ್ಕ ವಯಸ್ಸಿನಲ್ಲಿ ನಮ್ಮ ತಂದೆ ತೀರ್ಕೊಂಡಿದ್ದು.
ಈ ತಾಯಿ ಅಂದ್ರೆ ನೆನ್ಪ್ ಬರ್ತದೆ ಸರ್. ತನ್ನ ಜೀ ಮನದಲ್ಲಿ ತನ್ನ ಜೀವನದಲ್ಲಿ ಎಷ್ಟೇ ಕಷ್ಟಗಳನ್ನ ಅನುಭವಿಸಿದ್ರು ಕೂಡ ಆ ಕಷ್ಟದ ಒಂದ್ ಹನಿ ಕೂಡ ನಮ್ಗೆ ತೋರ್ಸಂಗಿಲ್ಲ ಸರ್. ಅದಕ್ಕೆ ನಿಜವಾಗ್ಲೂ ತಾಯಿ ಅಂತ ಹೇಳ್ತೀವಿ ಸರ್. ಆ ತಾಯಿಗೆ ಒಂದು ಸಲ್ಯೂಟ್ ಸರ್.
ಪ್ರತಿಯೊಬ್ಬರು ಜೀವನ ಆ ಒಂದು ಒಳ್ಳೆ ರೀತಿಯಿಂದ ಅನುಭವಿಸ್ರಿ, ನೆಮ್ಮದಿಯಿಂದ ಅನುಭವಿಸ್ರಿ.
ಹೆಚ್ಚಿನ ದುಡ್ಡಿಗೆ ಆಸೆ ಪಡೋದಾಗ್ಲಿ, ಕೆಲವೊಂದು ಕೆಟ್ಟ ಘಟನೆಗಳನ್ನು ಮಾಡೋದಾಗ್ಲಿ, ಕೆಲವು ಕೆಟ್ಟ ಆಲೋಚನೆಗಳನ್ನು ಮಾಡೋದಾಗ್ಲಿ, ಎಲ್ಲರಿಗೂ ಒಳ್ಳೇದನ್ನೇ ಮಾಡ್ಕೊಂತ ಹೋದ್ರೆ ಅದೇ ನಿಜವಾದ ಸಂತೋಷ.
ಹ್ಮ್. ಈಗ ಪ್ರತಿಯೊಬ್ಬ ಕಲಾವಿದರಿಗೆ, ಸಾಹಿತಿಗಳಿಗೆ, ಕವಿಗಳಿಗೆ ಬೆನ್ನೆಲುಬಾಗಿ ನಿಂತು ಈ ಎಲ್ಲ ಸಾಹಿತ್ಯ ಕ್ಷೇತ್ರಕ್ಕೆ ಒಂದು ಆಲದ ಮರವಾಗಿ ನಿಂತಿರ್ತಕ್ಕಂಥದ್ದು ನಮ್ಮ ನಾಲ್ವಾರದ ಶ್ರೀಗಳು. ಈ ನಾಲ್ವಾರದ ಮಠ ಏನಪ್ಪಾ ಅಂದ್ರೆ ಪ್ರತಿಯೊಬ್ಬರಿಗೂ ಆದರ್ಶವಾಗಿದೆ. ಪ್ರತಿಯೊಬ್ಬ ಕಲಾವಿದರಿಗೆ ವೇದಿಕೆಗಳನ್ನು ರೂಪಿಸಿದೆ, ಪ್ರತಿಯೊಬ್ಬ ಸಾಹಿತಿಗಳಿಗೆ ಬೆನ್ನೆಲುಬಾಗಿ ನಿಂತಿದೆ. ಅಂದ್ರೆ ಈ ಒಂದು ಗುರುಗಳು ಏನಪ್ಪಾ ಅಂದ್ರೆ ನಮ್ಗೆ ತಂದೆಯ ಒಂದು ಸ್ಥಾನದಲ್ಲಿ ನಿಂತು ಏನಪ್ಪಾ ಅಂದ್ರೆ ನಮ್ಮನ್ನ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ.
ನಾನು ಪ್ರತಿಯೊಂದು ಕವನ ಬರೆದಾಗ ನನಗೆ ಹೆಚ್ಚಿನ ಅದೊಂದು ಸಂತೋಷ ಕೊಡುತ್ತದೆ. ಪದಗಳನ್ನು ಜೋಡಿಸಿದಾಗ ಪ್ರಥಮವಾಗಿ ನಾನು ಅನುಭವಿಸ್ತೀನಿ ಅದು ಕವನಗಳು.
ಹ್ಮ್.
ನಾನು ಅನುಭವಿಸಿದ ಕವನಗಳನ್ನೇ ನಾನು ಸಮಾಜಕ್ಕೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ನಾನು ಈಗ ಮಕ್ಕಳ ಮಲ್ಲಿಗೆ ಅಂತಕ್ಕಂಥ ಒಂದು ಪುಸ್ತಕ ಆಲ್ರೆಡಿ ಬರೆದು ಪ್ರಕಟ ಆಗಿದೆ ಎರಡು ಸಾವಿರದ ಹದಿನೈದರಲ್ಲಿ.
ಹ್ಮ್. ಇದು ಮಕ್ಕಳ ಮಲ್ಲಿಗೆ ಪುಸ್ತಕ ನಮ್ಮ ಅಂಜು ಸರ್ ಅವರ ಪ್ರಪ್ರಥಮವಾಗಿ ಬರೆದು ಪ್ರಕಟಣೆಗೊಂಡಿರ್ತಕ್ಕಂಥ ಪುಸ್ತಕ.
ಸಣ್ಣ ಸಣ್ಣ ಮೀಸೆ, ಮ್ಯಾವ ಮ್ಯಾವ ಬೆಕ್ಕು, ಅತ್ತ ಇತ್ತ ನೋಡಿತು, ಹಾಲು ಬಟ್ಲ ಕಂಡಿತ್ತು, ಗಟ್ಟ ಗಟ್ಟ ಕುಡಿತು, ಪಕ್ಕದ ಮನೆಗೆ ಹೋಗಿತ್ತು. ಈ ತರ ಮಕ್ಕಳು ಸಾಹಿತ್ಯ ನೋಡಿ ಕೂಡಿಸ್ತಾರೆ. ಎಲ್ಲೋ ಲೈಟ್ ಹಾಕಿದ್ರೆ slow slow slow, red light ಹಾಕಿದ್ರೆ stop stop stop, green light ಹಾಕಿದ್ರೆ ರೈಟ್ ರೈಟ್ ರೈಟ್, ಚಿಕ್ ಪುಕ್ ಚಿಕ್ ಪುಕ್ ರೈಲು, ಕೂಡು ಬಾರೆ ಶೈಲು, ಈ ಥರ.
ಸೂಪರ್ ಸರ್, ಸಖತ್ತಾಗಿದೆ ಸರ್. ಈ ಒಂದು ವಸ್ತು ಕೇಳ ಈ ಒಂದು ಸಾಹಿತ್ಯಗಳು ಕೇಳ್ಬೇಕಾಯ್ತದೆ, ಇನ್ನೂ ಕೇಳ್ಬೇಕು ಕೇಳ್ಬೇಕು ಅನಿಸ್ತಾ ಇದೆ. ಇನ್ನು ಮನದಾಳವಾಗಿ ಏನಪ್ಪಾ ಅಂದ್ರೆ ಬರೆದಿರ್ತಕ್ಕಂತ ಒಂದು ಸಾಹಿತ್ಯ ಸರ್ ಇದು, ಮಕ್ಕಳಿಗೋಸ್ಕರ ಹೇಳಿ ಮಾಡಿರ್ತಕ್ಕಂಥ ಸಾಹಿತ್ಯ ಸರ್. ನಿಜವಾಗ್ಲೂ ಈ ಒಂದು ಸಾಹಿತ್ಯಕ್ಕೆ ಹ್ಯಾಂಡ್ಸ್ ಆಫ್ ಸರ್ ನಿಮ್ಗೆ.
ಆಸಕ್ತಿಯಲ್ಲಿದೆ ಒಂದು ಶಕ್ತಿ.
ಸ್ನೇಹಿತರೆ, ನಿಜಕ್ಕೂ ತುಂಬಾ ಸಂತೋಷ ಆಗ್ತದೆ ಇವರ ಕವನ ಸಾಹಿತ್ಯಗಳು, ಮಕ್ಕಳಿಗೋಸ್ಕರ ಬರ್ತಕ್ಕಂಥ ಈ ಒಂದು ಕವನಗಳನ್ನು ನಾವು ಕೇಳ್ತಾ ಇದ್ರೆ ಇನ್ನೂ ಕೇಳ್ಬೇಕು ಅಂತ ಅನಿಸ್ತದೆ. ತುಂಬಾ ಸಂತೋಷ ಆಗ್ತದೆ. ಇಂಥ ಒಬ್ಬ ಕವಿಗಳ ಏನಪ್ಪಾ ಅಂದ್ರೆ ಇವತ್ತು ನಮ್ ಜೊತೆ ನಿಮ್ಮ ಮುಂದೆ ನೇರವಾಗಿದ್ದಾರೆ. ಸೊ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಅತಿ ಹೆಚ್ಚು ಜನರಿಗೆ ಶೇರ್ ಮಾಡೋದ್ರ ಮೂಲಕ ನಮ್ಮ ಗ್ರಾಮೀಣ ಭಾಗದ ಕಲಾವಿದರಿಗೆ ನೀವೆಲ್ಲರೂ ಬೆನ್ನೆಲುಬಾಗಿ ನಿಂದಿರ್ಬೇಕು. ನಮ್ಮ ವಿಡಿಯೋನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ.
ತಂಗಾಳಿ ಓ ನನ್ನ ತಂಗಾಳಿ, ನೀನಿರದೆ ನಾವುಗಳೆಲ್ಲ ಶೂನ್ಯ.